ನೋಡ್ರಿ, ಇಲ್ಲಿ ಕಬೋರ್ಡಿನ ಮಾರ್ಕ್ ಪ್ರೈಸ್ ಹದಿನೈದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟಾರ. ಮಾರ್ಕ್ ಪ್ರೈಸ್ ಐವತ್ತು ಪರ್ಸೆಂಟ್ ಕಾಸ್ಟ್ ಪ್ರೈಸ್ಗಿಂತ ಜಾಸ್ತಿ ಐತಿ. ಅಂದ್ರೆ ನಲ್ವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾನೆ. ಹಂಗಾರೆ ಪ್ರಾಫಿಟ್ ಪ್ರಾಫಿಟ್ ಆರ್ ಲಾಸ್ ಎಷ್ಟಾಗೈತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಮಾರ್ಕ್ ಪ್ರೈಸ್ ಹದಿನೈದು ಸಾವಿರದ ಏಳ್ನೂರ ಐವತ್ತು. ಮಾರ್ಕ್ ಪ್ರೈಸ್ ಇಷ್ಟು cost price mark price fifty percent ಜಾಸ್ತಿ ಐತಿ ಅಂದ್ರೆ ತ್ರೀ ಇಷ್ಟು ಟು ಆಕತಿ. ತ್ರೀ ವೇ ಹದಿನೈದು ಸಾವಿರದ ಏಳ್ನೂರ ಐವತ್ತು ಕೊಟ್ಟರೆ ಮಾರ್ಕ್ ಪ್ರೈಸು ಮೂರೈಲೆ ಮೂರು ಎರಡಲೆ ಮೂರೈಲೆ ಐದು ಸಾವಿರದ ಎರಡುನೂರ ಐವತ್ತು ಮಲ್ಟಿಪ್ಲೈ ಮಾಡೋಣ ಎರಡಕ್ಕೆ, ಹತ್ತು ಸಾವಿರದ ಐನೂರು ರೂಪಾಯಿ ಕಾಸ್ಟ್ ಪ್ರೈಸ್ ಆಕತಿ. ಸೆಲ್ಲಿಂಗ್ ಪ್ರೈಸ್ ನೋಡಿರಿ, ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟನ ಹದಿನೈದು ಸಾವಿರದ ಏಳ್ನೂರ ಐವತ್ತು ಇಂಟು ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಇಂಟು ಆರು divided by hundred zero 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 ಇದು ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಬರ್ತೈತಿ ಸೆಲ್ಲಿಂಗ್ ಪ್ರೈಸು. ಅಂದ್ರೆ ಇಲ್ಲಿ ಲಾಸ್ ಆಗೈತಿ. ಕಾಸ್ಟ್ ಪ್ರೈಸ್ ಹತ್ತು ಸಾವಿರದ ಐನೂರು ಐತಿ, ಸೆಲ್ಲಿಂಗ್ ಪ್ರೈಸ್ ಒಂಬತ್ತು ಸಾವಿರದ ನಾಲ್ಕು ನಾಲ್ಕುನೂರ ಐವತ್ತು ರೂಪಾಯಿ ಆಕತಿ. ಲಾಸ್ ಆಗೈತಿ ಎಷ್ಟು ರೂಪಾಯಿ? ಹತ್ತು ಸಾವಿರದ ಐನೂರು ಮೈನಸ್ ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತು, ಲಾಸ್ ಸಾವಿರದ ಐವತ್ತು ರೂಪಾಯಿ ಆಕೈತಿ. Percentage of loss is equal to ಸಾವಿರದ ಐವತ್ತು ಡಿವೈಡೆಡ್ ಬೈ ಹತ್ತು ಸಾವಿರದ ಐನೂರು ಇಂಟು ನೂರು zero zero percentage loss percentage ಹತ್ತು ಪರ್ಸೆಂಟೇಜ್ ಬರ್ತೈತಿ ಇಲ್ಲಿ. ಟ್ರೈನು ಅನ್ನೋರು ನೋಡ್ರಿ, ಟ್ರೈನ್ ಎದಾಗ ಕುಂತಾರ, ಅದು ಐವತ್ತು ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡ್ನಾಗ ಹೊಂಟೈತಿ. ಮತ್ತು ಇನ್ನೊಂದು ಟ್ರೈನ್ ಬಿ ರೀ ಅಪೋಸಿಟ್ ಡೈರೆಕ್ಷನ್ಯಾಗ ಬರ್ತೈತಿ. ಅದ್ರ ಸ್ಪೀ ಅದ್ರ ಲೆಂತ್ ರೀ ಏಕಿನ ಮೂರು ಪಟ್ಟು ಐತಿ. ಅದನ್ನು ಹದಿನೈದು ಸೆಕೆಂಡ್ನಾಗ ಪಾಸ್ ಮಾಡುತ್ತೆ. ಹಂಗಾದ್ರೆ ಟ್ರೈನ್ ಬಿ ಸ್ಪೀಡ್ ಕೊಟ್ಟರೆ ಐವತ್ತೆಂಟು kilometre per hour. Then length length train ಎದ್ದು ಲೆಂತ್ ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಟ್ರೈನ್ ಎದ್ದು ಲೆಂತ್ ಎಕ್ಸ್ ಇರಲಿ, ಬಿದು ತ್ರೀ ಎಕ್ಸ್ ಇರ್ತೈತೆ. ತ್ರೀ ತ್ರೀ ಟೈಮ್ಸ್ ಜಾಸ್ತಿ ಐತ್ರಿ ಇಲ್ಲಿ. ಅಂದ್ರೆ ಈ ಒಂದ್ರದ ಲೆ speed fifty eight kilometre per hour ಕೊಟ್ರೆ, ಒಂದು ಐವತ್ತು ಕಿಲೋಮೀಟ್ರ್ ಪರ್ ಅವರ್ ಕೊಟ್ರೆ, ಅಂದ್ರೆ ಇದು ರಿಲೇಟಿವ್ ಸ್ಪೀಡ್ ತೊಗೊಂತೀರಿ. ಅಂದ್ರೆ ಅಪೋಸಿಟ್ ಡೈರೆಕ್ಷನ್ ಬರಾಕತ್ತಿದ್ವು ಅಂದ್ರೆ ಎರಡು ಕೂಡಿಸ್ಕೋಬೇಕಾಗತ್ತೆ ರೀ ಇದು. ಇಲ್ಲಿ ನೂರ ಎಂಟು, ಇದನ್ನು ಮೀಟ್ರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡೋಣ ರೀ. ಅಂದ್ರೆ ಇದು ತರ್ಟಿ ಮೀಟ್ರ್ ಪರ್ ಸೆಕೆಂಡ್ ಬರ್ತೈತಿ. Speed thirty metre per second ಬಂತ್ರಿ ಇಲ್ಲಿ. ನೋಡಿರಿ, ಡಿಸ್ಟೆನ್ಸ್ ಕೇಳ್ಯಾರ ಇಲ್ಲಿ, ಸ್ಪೀಡ್ ಇಂಟು ಟೈಮು. ಟ್ರೈನ್ ಬಿದು ತ್ರೀ ಎಕ್ಸ್ ಐತ್ರಿ ಇಲ್ಲಿ. Speed thirty metre per second, time ಹದಿನೈದು ಕೊಟ್ಟಾರ್ರಿ ಇಲ್ಲಿ. ನೋಡಿರಿ, ಮೂರೊಂದಲೇ ಮೂರು ಹತ್ತಲೆ ಎಕ್ಸ್ is equal to ನೂರ ಐವತ್ತು ಮೀಟ್ರ್ ಬರ್ತೈತೆ ರೀ ಇಲ್ಲಿ. ಟ್ರೈನ್ ಲೆಂತ್ ರೀ ನೂರ ಐವತ್ತು ಮೀಟ್ರ್ ಬರ್ತೈತಿ. ನೋಡಿರಿ, ಇಲ್ಲಿ ಒಂದು ಎಕ್ಸಾಮ್ ಪಾಸ್ ಆಗಕ್ಕೆ ನಲ್ವತ್ತು ಪರ್ಸೆಂಟ್ ಹೋಗ್ಬೇಕು ರೀ. ಅದ್ರ ಒಬ್ಬ ವಿದ್ಯಾರ್ಥಿ ನೂರ ಎಂಬತ್ತೊಂದು ಇಪ್ಪತ್ತು ಮಾರ್ಕ್ಸಲ್ಲಿ ಫೇಲ್ ಆಕ್ಕನ. ಹಂಗಾದ್ರೆ ಆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟೈತೆ ಅಂತಂದು ಕೇಳ್ಯಾರ ಆ ಎಕ್ಸಾಮಿಗೆ. ನೋಡಿರಿ, ಇಲ್ಲಿ ಫೇಲ್ ಆಗಿ ಎಷ್ಟರಲ್ಲಿ ಆಗ್ಯಾನ ರೀ ಅವ? ನೂರ ಎಂಬತ್ತು ಪ್ಲಸ್ ಇಪ್ಪತ್ತು ಅಂದ್ರೆ ಇದು ಪಾಸಿಂಗ್ ಮಾರ್ಕ್ಸ್ ರೀ ಇದು ಎರಡು ನೂರು. ಅಂದ್ರೆ ಇದು ನಲ್ವತ್ತು ಪರ್ಸೆಂಟೇಜ್ is equal to ಎರಡು ನೂರು, ನಾಲ್ಕು ಹತ್ತಲೆ ನಾಲ್ಕು ಐವತ್ತಲೆ. ಇದಕ್ಕೆ ಹತ್ತು ಮಲ್ಟಿಪ್ಲೈ ಮಾಡೋಣ್ರಿ, ಇದು ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ. ಇಂಟು ಹಂಡ್ರೆಡ್ ಐನೂರು ಮಾರ್ಕ್ಸಿಂದ ಪೇಪರ್ ಇರ್ತದೆ ರೀ ಇದು.
ನೋಡ್ರಿ, ಇಲ್ಲಿ ಒಂದು ಗುಂಪಿನ್ಯಾಗ ಮುನ್ನೂರು ಮಂದಿ ಮೆಣಸು ಉಳಿದಾರೆ. ಅದು ಅದ್ರಾಗ ಮೂವತ್ತು ದಿನಕ್ಕೆ ಆಗುವಷ್ಟು ಫುಡ್ ಐತ್ರಿ. ಅದ್ರಾಗ ಹತ್ತು ದಿವಸ ಆದಮೇಲೆ ನೂರು ಮಂದಿ ಜಾಸ್ತಿ ಮತ್ತೆ ಬಂದು ಗ್ರೂಪ್ ಸೇರ್ಕೊಂತಾರೆ. ಹಂಗಾದ್ರೆ ಉಳ್ದಿದ್ದ ಫುಡ್ ಎಷ್ಟು ದಿವಸ ಆಗತ್ತಂತಂದು ಕೇಳ್ಯಾರ. ಇಲ್ಲಿ ನೋಡ್ರಿ, ಡೇಸ್ ಎಕ್ಸ್ ಅಂತಂದು ತೊಗೊಂಡೀನಿ. ಇಲ್ಲಿ ಮುನ್ನೂರು ಮಂದಿಗೆ ಅಂದ್ರೆ ಇಪ್ಪತ್ತು ದಿವಸ ಮಾಡಿರ್ತಾರೆ. ಈಕ್ವಲ್ ಟು ಮುನ್ನೂರು ಪ್ಲಸ್ ಹಂಡ್ರೆಡ್, ಮತ್ತು ನೂರು ಮಂದಿ ಜಾಸ್ತಿ ಬಂದು ಸೇರ್ಕೊಂತಾರೆ, ಅದು ಎಕ್ಸ್ ದಿವಸ ಎಕ್ಸ್ ಆಗುತ್ತೆ. ಇದು ನಾಲ್ಕುನೂರು ಇಂಟು ಎಕ್ಸ್, ಮುನ್ನೂರು ಇಂಟು ಇಪ್ಪತ್ತು, ಎರಡು ಜೀರೋ ಇವೆರಡು ಜೀರೋ, ನಾಲ್ಕು ಒಂದೇ ನಾಲ್ಕೈದು, X is equal to fifteen days. ನೋಡಿ, ಉಳ್ದಿದ್ದ ಫುಡ್ ಹದಿನೈದು ದಿವಸ ಅಷ್ಟು ಬರ್ತೈತೆ. ಇಲ್ಲಿ ಒಂದು ಕಾರ್ ಐವತ್ತು ಕಿಲೋಮೀಟ್ರ್ ಸ್ಪೀಡ್ನ್ಯಾಗ ಹೊಂಟೈತ್ರಿ. ಇಲ್ಲಿ ನಲ್ವತ್ತೆಂಟು ನಿಮಿಷನಾಗ ಒಂದು ಡಿಸ್ಟೆನ್ಸ್ ತಲುಪುತ್ತೆ. ಅದು ಅದೇ ಡಿಸ್ಟೆನ್ಸ್ ಮೂವತ್ತು ನಿಮಿಷನಾಗ ತಲುಪಬೇಕಂದ್ರೆ ಕಾರಿನ ಸ್ಪೀಡ್ ಎಷ್ಟು ಇರ್ಬೇಕಂತಂದು ಕೇಳ್ಯಾರ. ಇಲ್ಲಿ distance is equal to speed into time. Speed ರೀ ಐವತ್ತು ಕಿಲೋಮೀಟ್ರ್ ಪರ್ ಅವರ್ ಐತಿ. ಟೈಮು ನಲ್ವತ್ತೆಂಟು ನಿಮಿಷ ಕೊಟ್ಟಾರ. ನಲ್ವತ್ತೆಂಟು ನಿಮಿಷನ ಅವರ್ ಕನ್ವರ್ಟ್ ಡಿವೈಡೆಡ್ ಬೈ ಸಿಕ್ಸ್ಟಿ, ಎಂಟ್ಲೇ ಅಂದ್ರೆ ನಲ್ವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಐತ್ರಿ. ಈ ನಲ್ವತ್ತು ಕಿಲೋಮೀಟ್ರನ್ನ ಮೂವತ್ತು ನಿಮಿಷದಾಗ ಹೋಗ್ಬೇಕಂದ್ರೆ ಸ್ಪೀಡ್ ಎಷ್ಟು ಅಂತಂದು ಕೇಳ್ಯಾರ. ನಲ್ವತ್ತು is equal to thirty upon sixty is into speed, ಮೂವತ್ತೊಂದಲೇ ಮೂವತ್ತೆರಡಲೇ, speed is equal to eighty kilometre per ಅವರ್ನ್ಯಾಗ ಹೋಗ್ಬೇಕು ರೀ ಇದು.